ರೇಣುಕಾಸ್ವಾಮಿಯ ತಾಯಿಯ ಜೊತೆಗೆ ನಿನ್ನೆ ನಾನು ಮಾತಾಡ್ತಾ ಇದ್ದೆ. ಆ ತಾಯಿ ಹಾಕಿದಂಥ ಕಣ್ಣೀರು, ಆಕೆ ಬಿಟ್ಟಂಥ ನಿಟ್ಟುಸಿರು, ಅದೆಲ್ಲ ಇದೆಯಲ್ಲ, ಆಕೆ ಹಾಕಿದಂಥ ಶಾಪ, ಅದು ಯಾರ್ಯಾರಿಗೆ ತಗುಲುತ್ತೆ, ಯಾರ್ಯಾರಿಗೆ ತಟ್ಟುತ್ತೆ. ಇಲ್ಲಿ ನನಗೆ ಅದೇನೋ ಗೊತ್ತಿಲ್ಲ, ಮೂರು ಮೂರು ಜನ ತಾಯಂದ್ರೆ ಕಣ್ಣೆದುರುಗಡೆ ಬರ್ತಾ ಇದ್ದಾರೆ. ಒಂದು ಈ ವಯಸ್ಸಿಗೆ ಬಂದಂಥ ಮಗ, ಒಂದು ಕಡೆಗೆ ತಾಯಿ ಆಗ್ತಿರುವಂಥ ಸೊಸೆ. ನೋಡಿ, ಒಂದು ಮನೆಯಲ್ಲಿ ಇಬ್ಬರು ತಾಯಂದ್ರಿಗಳಿದ್ದಾರೆ. ಒಂದು ಹೆತ್ತಂಥ ತಾಯಿ, ಇನ್ನೊಂದೇನು ಅಂದರೆ ಜನ್ಮ ಕೊಡ್ಲಿಕ್ಕೆ ರೆಡಿಯಾಗಿರುವಂಥ ತಾಯಿ ಇನ್ನೊಬ್ಳು. ಮಗು ಬಂದಂಥ ಮಗು ಇನ್ನು 4 ತಿಂಗಳ ನಂತರ ಬರುತ್ತಲ್ಲ ಮಗು, ಯಾರ ಹೆಸರನ್ನು ಹೇಳಬೇಕು ಮಗು, ಯಾರನ್ನ ಅಪ್ಪ ಅನ್ಬೇಕು? ಇದು ಒಂದು ಕಡೆಗೆ. ಇನ್ನೊಂದು ಕಡೆಗೆ ದರ್ಶನ್ ತಾಯಿ ಯಾವುದನ್ನು ಮಾತಾಡ್ತಾ ಇಲ್ಲ, ಅವ್ರ ಮೌನಕ್ಕೆ ಶರಣಾಗ್ಬಿಟ್ಟಿದ್ದಾರೆ. ಯಾಕಂದರೆ ಮಕ್ಕಳು ಎಷ್ಟೇ ಹತ್ರಕ್ಕೆ ಹೋದರೂ ಕೂಡ ದುಷ್ಟರಾಗ್ಬಿಟ್ರೆ ಏನಾಗುತ್ತೆ ಅನ್ನೋಕ್ಕೆ ಬೆಸ್ಟ್ ಎಕ್ಸಾಂಪಲ್ ನೋಡಿ. ಹಿಂಗಾಗಿ ಪಾಪ ಆಯಮ್ಮ ಮಾತಾಡುವಂಥ ಸ್ಥಿತಿಲೂ ಇಲ್ಲ. ಮೂರು ಮೂರು ಜನ ತಾಯಂದ್ರನ್ನ ಜ್ಞಾಪಿಸ್ಕೊಂಡೆ ನಾನು ಇವತ್ತಿನ ಸಂಚಿಕೆಯನ್ನು ಶುರು ಮಾಡ್ತಾ ಇದ್ದೀನಿ. ಇದೆಲ್ಲದರ ಜೊತೆಗೆ ಹಿಂದೆ ಇವರು ಯಾರ್ಯಾರಿಗೆ ತೊಂದರೆ ಕೊಟ್ಟಿದ್ರು, ಯಾರ್ಯಾರಿಗೆ ಹಿಂಸೆ ಕೊಟ್ಟಿದ್ರು, ಅದೆಲ್ಲ ವಿವರಗಳನ್ನು ಕೂಡ ಇದರಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ಇನ್ನು ಮಹಾಜರು ಆದ ಮೇಲೆ ನಿನ್ನೆ ತಡರಾತ್ರಿ ತನಕ ಆರೋಪಿಗಳಿಗೆ ಬೆಂಡೆತ್ತಲಾಗಿದೆ. ಊಟದ ಬಳಿಕ ತಡರಾತ್ರಿವರೆಗೂ ಕೂಡ ಪೊಲೀಸರು ವಿಚಾರಣೆಯನ್ನು ಮಾಡಿದ್ದಾರೆ. ಆದರೆ ಯಾರ್ಯಾರು ಏನೇನ ಬಾಯಿ ಬಿಟ್ಟರು ಅನ್ನುವಂಥದ್ದು ಇಂಪಾರ್ಟೆಂಟು. ಊಟಕ್ಕೆ ನಿನ್ನೆ ಅನ್ನ ಸಾರು ಕೊಟ್ಟಿದ್ರಂತೆ. ವಿಚಾರಣೆ ನಡೆಸಿ ಮತ್ತಷ್ಟು ಮಾಹಿತಿಗಳನ್ನು ಕಲೆ ಹಾಕುವಂಥ ಪ್ರಯತ್ನ ಮಾಡಿದರು. CCTV ದೃಶ್ಯಗಳನ್ನು ತೋರಿಸಿದರು, CDR, tower dump, ಎಲ್ಲ ಟೆಕ್ನಿಕಲ್ ಎವಿಡೆನ್ಸ್ಗಳು ಅದೆಲ್ಲವನ್ನು ಕೂಡ ಮುಂದಿಟ್ಟುಕೊಂಡು ಕೆಲವೊಂದನ್ನು ತೋರಿಸಿ ವಿಚಾರಣೆ ಮಾಡಿದರು. ಆದರೆ ದರ್ಶನ್ ಒಂದೇ ಉತ್ತರ, ನನಗೇನೂ ಗೊತ್ತಿಲ್ಲ. ದರ್ಶನ್ದು ಇದೊಂದೇ, ನನಗೇನೂ ಗೊತ್ತಿಲ್ಲ ಅನ್ನುವಂಥದ್ದು. ನೋಡಿ, ಬರ್ಕೊಟ್ಟಂಥ ಡೈಲಾಗ್ಗಳನ್ನು ಈ ನಟರು ಉದ್ದುದ್ದ ಮಾತಾಡ್ತಾರಲ್ಲ, ಈಗ ಮಾತಾಡಬೇಕಲ್ಲ, ಈಗ ಏನು ಗೊತ್ತಿಲ್ಲ ನನಗೆ ಅಷ್ಟು ಮಾತ್ರ ಹೇಳ್ತಾ ಇದ್ದಾರೆ ದರ್ಶನ್. ಯಾಕೋ ಈ ಮೊನ್ನೆ ಮೊನ್ನೆ ಈ ಕಾಟೇರ ಸಿನಿಮಾ ನೋಡಿದಂಥ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ದರ್ಶನ್ ಮಾಗಿದ್ದಾರೆ ಅಂತ ಅನ್ನಿಸ್ತು. ನಾನು ಮಾತಾಡುವಂಥ ಸಂದರ್ಭದಲ್ಲಿ ಅವ್ರಿಗೆ ಹೇಳಿದ್ದೆ, ಎಲ್ಲ ಒಂದು ಕಡೆ ನಿಮ್ಮ ನಟನೆ ಮಾಗಿದೆ, ನಿಮ್ಮ ಮನಸ್ಸು ಮಾಗಿದೆ ಅಂತ ಅಂದ್ಕೋತೀನಿ ಅಂತ ಹೇಳಿದೆ ನಾನು ಈ ಮಾತನ್ನು. ಆದರೆ ಇಲ್ಲ, ದರ್ಶನ್ ಯಾವುದೇ ರೀತಿ ಬದಲಾಗಿಲ್ಲ. ದೇವರು ಬಹಳಷ್ಟು ಅವಕಾಶಗಳನ್ನು ಕೊಟ್ಟು ನೋಡ್ತಾನೆ, ಬಹಳಷ್ಟು ಸೂಚನೆಗಳನ್ನು ಕೂಡ ಕೊಡ್ತಾನೆ. ಹಿಂದೆ ಅವರು 11 ವರ್ಷದ ಹಿಂದೆ ಒಳಗಡೆ ಹೋಗಿ ಬಂದ್ರಲ್ಲ ಜೈಲ್ ಒಳಗಡೆಗೆ, ವಿಜಯಲಕ್ಷ್ಮಿಗೆ ಹೊಡೆದು, ಆವಾಗಲೇ ಪಾಠ ಕಲಿಬೇಕಾಗಿತ್ತು. ಅದಾದ ನಂತರದ್ದು ಕೂಡ ಒಂದ ಎರಡ ಘಟನಾವಳಿಗಳು, ಇದ್ಯಾವುದರಿಂದನೂ ಕೂಡ ದರ್ಶನ್ ಪಾಠ ಕಲ್ತಿಲ್ಲ. ಇವತ್ತು ನೋಡಿ ಎಂಥ ಸ್ಥಿತಿ ಅಂತಂತಂದ್ರೆ ಇವತ್ತು ಜೈಲು ಒಳಗಡೆ ಇದ್ದಾರೆ. ಮುಂದಿನ ದಿನಗಳಲ್ಲಿ ಏನು ಗೊತ್ತಾ, ಈ ರೌಡಿ ಶೀಟರ್ ಅಂತೇಳಿ ಇವ್ರನ್ನ ಪರಿಗಣಿಸಿದ್ರು ಕೂಡ ಆಶ್ಚರ್ಯ ಇಲ್ಲ. ರೌಡಿ ಶೀಟಿಗೆ ಇವ್ರ ಹೆಸರು ಸೇರ್ಪಡೆ ಆಗುತ್ತೆ. ಎಂಥ ಒಂದು ದುಸ್ಥಿತಿ ನೋಡಿ. ಈಗ ಇದೆಲ್ಲ ಆದಮೇಲೆ ಈ Pavithra Gowda ಗೆ ಪಶ್ಚಾತ್ತಾಪ ಆಗಿದೆ ಅಂತ, ಇಲ್ಲ ನಾನೇ ಸರಿ ಮಾಡ್ಕೋಬೇಕಾಗಿತ್ತು, ಎಲ್ಲೋ ಒಂದು ಕಡೆಗೆ ದರ್ಶನ್ ಗಮನಕ್ಕೆ ತಗೊಂಬಂದು ನಾನು ತಪ್ಪು ಮಾಡಿಬಿಟ್ಟೆ ಅನ್ನುವಂಥ ಮಾತು. ಸ್ಟಾರ್ ನಟನ ಜೊತೆಗಿದ್ದಂಥ ಸಂದರ್ಭದಲ್ಲಿ ಆ ಸ್ಟಾರ್ ಗಿರಿ ಜೊತೆಗಿದ್ದಂಥವ್ರಿಗೆ ಬಂದ್ಬಿಡುತ್ತೆ, ಆ ಅಹಂಕಾರ ಅಡರಿ ಬಿಡುತ್ತೆ. ನನಗಿನ್ಯಾರು, ದರ್ಶನೇ ನನ್ನ ಜೊತೆಗಿದ್ದಾರೆ ಅಂತಂತಂದರೆ ಯಾರು ನನಗೆ ಅನ್ನುವಂಥ ಒಂದು ಮನೋಭಾವನೆ. ಈಗ ಪವಿತ್ರ ಕೊರಗ್ತಾ ಇದ್ದಾಳಂತೆ. ಇದೇನೋ ಆಗಿರಲಿಲ್ಲ ಅಂತ ತಿಳ್ಕೊಳ್ಳಿ, ಇದೇನೋ ಆಗಿಲ್ಲಪ್ಪ, ಜಸ್ಟ್ ಅವ್ನು ಕರೆದ್ರು, ವಾರ್ನ್ ಮಾಡಿದ್ರು, ಕಳಿಸಿದ್ರು. ಈ ದರ್ಪ ದೌಲತ್ತುಗಳೆಲ್ಲ ಕಡಿಮೆ ಆಗ್ಬಿಡ್ತಿತ್ತಾ? ದೇವರು ಈ ರೀತಿ ಕೊಡ್ತಾ ಹೋಗ್ತಾನೆ ದರ್ಪ ದೌಲತ್ತನ್ನು ಕಡಿಮೆ ಮಾಡೋಕ್ಕೆ. ದರ್ಶನ ನಾನು ಹೇಳಬಾರ್ದಾಗಿತ್ತು, ಹಿಂಗೇನಾದರೂ ನಾನು ಹೇಳಲಿಲ್ಲ ಅಂದಿದ್ದಿದ್ರೆ ಇಷ್ಟೊಂದು ಕೊಲೆಯ ಮಟ್ಟಕ್ಕೆ ಹೋಗ್ತಿರ್ಲಿಲ್ಲ, ಆರೋಪಿಗಳಾಗಿ ನಾವು ಜೈಲು ಸೇರ್ತಾ ಇರಲಿಲ್ಲ. ತಪ್ಪು ಮಾಡಿಬಿಟ್ಟೆ. ಈಗ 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 ತಪ್ಪಿಗೆ ಬೆಲೆ ಇದೆಯಾ? ಈಗ ತಪ್ಪಿಗೆ, ಈ ತಪ್ಪಿಗೆ ಅರ್ಥ ಇದೆಯಾ ಇಂಥ ತಪ್ಪುಗಳಿಗೆ? ಇದು ಬರೀ ನಿನ್ನೆ ಯಾವ್ಯಾವ ರೀತಿಯ ವಿಚಾರಣೆಯನ್ನು ಮಾಡಿದ್ದಾರೆ, ಜೊತೆಗೆ ಯಾರ್ಯಾರು ಯಾವ್ಯಾವ ಮಾತುಗಳನ್ನು ಹೇಳಿದ್ದಾರೆ. ದರ್ಶನ್ ಅವರಿಗೆ ಏನು ಕೇಳಿದ್ರು ಕೂಡ ಅವ್ರದ್ದು ಒಂದೇ ಉತ್ತರ, ನನಗೇನೂ ಗೊತ್ತಿಲ್ಲ, ನಾನು ಇದರಲ್ಲಿ ಭಾಗಿಯಾಗಿಲ್ಲ, ಇಷ್ಟೇ ಮಾತು ದರ್ಶನ್ ಹೇಳ್ತಿರುವಂಥದ್ದು. ಇನ್ನು ಪವಿತ್ರ ಗೌಡಂಗೆ ಜ್ಞಾನೋದಯ ಆಗಿದೆ, ಕಂಬಿ ಎಣಿಸಿದ ಮೇಲೆ ಜ್ಞಾನೋದಯ. ಈಗ ಕತ್ತಲ ಕೋಣೆಯಲ್ಲಿ ನಿಂತ್ಕೊಂಡು ಈಗ ಒಂಥರ ಬೆಳಕಿನ ಆಶಾಕಿರಣ ಆ ತಲೆಯಲ್ಲಿ ಅವರಿಗೆ ಹೊಳೆದಿರಬೇಕು. ಹೀಗಾಗಿ ಏನು ಅಂದರೆ, ನಾನು ತಪ್ಪು ಮಾಡಿಬಿಟ್ಟೆ, ನಾನೇ ಸಾಲ್ವ್ ಮಾಡ್ಕೊಂಡಿದ್ದಿದ್ರೆ ಇಷ್ಟೊಂದೆಲ್ಲ ಆಗ್ತಿರ್ಲಿಲ್ಲ, ನಾನು ದರ್ಶನ್ಗೆ ಹೇಳಲೇಬಾರ್ದಾಗಿತ್ತು ಅನ್ನುವಂಥ ದೊಡ್ಡ ದೊಡ್ಡ ಮಾತುಗಳೀಗ ಪವಿತ್ರ ಬಾಯಲ್ಲಿ ಬರ್ತಾ ಇದ್ದಾವೆ. ಪವಿತ್ರ ಬಾಯಲ್ಲಿ ಬಂದಂಥ ಮಾತುಗಳೆಲ್ಲವೂ ಕೂಡ ಪವಿತ್ರ ಮಾತುಗಳಾಗ್ಬಿಡ್ತಾವ? ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ಆಗಬಾರದ್ದು ಈಗ ಆಗಿ ಹೋಗಿದೆ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಜ್ವಲ್ ಇದ್ದಾರೆ ನೇರ ಸಂಪರ್ಕದಲ್ಲಿ. ಪ್ರಜ್ವಲ್, ಗಮನಿಸ್ತಾ ಇದೀವಿ ನಾವು ಯಾವ್ಯಾವ ರೀತಿ ಪೊಲೀಸರು ನಿನ್ನೆ ಸ್ಥಳ ಮಹಜರಿ ಕರ್ಕೊಂಡ್ಬಂದಿದ್ರು ಅಂತ. ನೋಡಿ ಪ್ರಜ್ವಲ್, ಬಹಳ ಒಂದು ಅದ್ಭುತವಾದಂಥ ಒಂದು ಮಾತಿದೆ. ನಿನ್ನೆ ದರ್ಶನ್ ಬಂದಲ್ಲೇ ಆ ಚರಂಡಿ ಪಕ್ಕದಲ್ಲಿ ನಿಂತಂಥ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೆ, ಬಹಳ ಗಮನಿಸಿ ನೋಡ್ತಾ ಇದ್ದೆ. ಏನು ಅಂದರೆ, ದರ್ಶನ್ ಕೆಲವೊಂದು ಸಂದರ್ಭಗಳಲ್ಲಿ ತಲೆ ತಗ್ಗಿಸಿ ನಿಂತ್ಕೊಂಡಿದ್ರು. ನೋಡಿ, ತಲೆ ಬಾಗಿಸಿ ನಿಂತ್ಕೊಳ್ಳೋಕ್ಕೂ ತಲೆ ತಗ್ಗಿಸಿ ನಿಂತ್ಕೊಳ್ಳೋದಕ್ಕೂ ವ್ಯತ್ಯಾಸ ಇದೆ. ತಲೆ ಬಾಗುವಂಥದ್ದು ಇದೆಯಲ್ಲ, ಮನುಷ್ಯ ಎತ್ತರತ್ರಕ್ಕೆ ಹೋದಂಥ ಸಂದರ್ಭದಲ್ಲಿ ತಲೆ ಬಾಗಬೇಕು. ತಲೆ ಬಾಗ್ತಾ ಹೋಗಿದ್ದಿದ್ರೆ ಇವತ್ತು ತಲೆ ತಗ್ಗಿಸುವಂಥ ಸ್ಥಿತಿ ಇರ್ತಿರ್ಲಿಲ್ಲ. ನಿನ್ನೆ ಏನೇನಾಗಿದೆ, ಯಾವ್ಯಾವ ರೀತಿ ವಿಚಾರಣೆ ಆಗಿದೆ, ಯಾವ್ಯಾವ ಸಂಗತಿಗಳು ಹೊರಗಡೆ ಬಂದಿದೆ ಪ್ರಜ್ವಲ್?
ರಂಗನಾಥ್, ಒಬ್ಬ ಮನುಷ್ಯನ ತಲೆಯನ್ನೇ ತೆಗೆದ ಮೇಲೆ ಕಾನೂನಿನ ಮುಂದೆ ತಲೆಯನ್ನ ತಗ್ಗಿಸಬೇಕಾಗಿರುವಂತದ್ದು ಕಾನೂನಿನ ಇರೋದೇ ಆ ರೀತಿಯಲ್ಲಿ. ಯಾರು ಕೊಲೆಯನ್ನ ಮಾಡ್ತಾರೆ ಅವರು ಕಾನೂನಿನ ಮುಂದೆ ತಲೆ ತಗ್ಸೇ ನಿಂತ್ಕೊಬೇಕಾಗತ್ತೆ. ಅದು ನಿನ್ನೆ ಮಾತ್ರ ಮಹಜರು ಪ್ರಕ್ರಿಯೆಲ್ಲ ಮಾತ್ರ ಅಲ್ಲ, ಮೊನ್ನೆ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡಿದಾಗಲೂ ಅದೇ ಪರಿಸ್ಥಿತಿಯಲ್ಲಿದ್ರು. ಮತ್ತೆ ಮುಂದಿನ ಹಂತದಲ್ಲೂ ಸಹಿತ ಕಾನೂನಿನ ಪ್ರಕಾರ ಏನೆಲ್ಲ ಆಗ್ಬೇಕು ಅದು ನಡೆಯುತ್ತೆ. ಸದ್ಯ ಈಗ ತನಿಖೆ ವೇಳೆ ಏನಾಗಿದೆ ಅಂತ ಅಂದ್ರೆ, ನಿನ್ನೆ ಇವರೆಲ್ಲರನ್ನೂ ಮಹಜರಿಗೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಕೃತ್ಯಕ್ಕೆ ಬಳಸಿದಂತ ವಸ್ತುಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಪ್ರಮುಖವಾಗಿ ದರ್ಶನ್ ರವರು ಹೊಡಿಲಿಕ್ಕೆ ಬಳಸಿದಂತ ಒಂದು ಬೆಲ್ಟ್ ಆಗಿರ್ಬೋದು, ದೊಣ್ಣೆ, ರೀಪೀಸ್ ಪಟ್ಟಿ ಸೇರಿದಂತೆ ಹಗ್ಗ ಸೇರಿದಂತೆ ಸಾಕಷ್ಟು ವಸ್ತುಗಳನ್ನ ಕೊಲೆ ಮಾಡಿದ್ದಂತ ಸ್ಥಳ ಏನಿದೆ ಶೆಡ್, ಆ ಶೆಡ್ ನಲ್ಲಿ ವಶಕ್ಕೆ ಪಡೆಯುವಂತ ಕೆಲಸ ಆಗಿದೆ. ಮತ್ತೆ ಇನ್ನೊಂದು ಕಡೆ ಏನಪ್ಪಾ ಅಂತಂದ್ರೆ, ಇವರ ವಿರುದ್ಧ ರೌಡಿ ಪಟ್ಟಿ ಶೀಟ್ಗಳನ್ನು ತೆರೆಯಬಹುದಾದಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಯಾಕಂತಂದ್ರೆ ಕುಟುಂಬದೊಳಗಿನ ಕಲಹಗಳಲ್ಲಿ ಆದಂತ ಕೊಲೆಗಳನ್ನ ಹೊರತುಪಡಿಸಿ, ಅಂದ್ರೆ ಗಂಡ ಹೆಂಡತಿ ಆಗ್ಬೋದು, ಅಣ್ಣ ತಮ್ಮದಿರ ಕೊಲೆಗಳಾಗ್ಬೋದು, ಇವುಗಳನ್ನ ಹೊರತುಪಡಿಸಿ ದ್ವೇಷದಿಂದ ಗುಂಪುಗಳನ್ನ ಕಟ್ಟಿಕೊಂಡು ಹೊಡೆದಾಟ ಮಾಡಿ ಕೊಲೆ ಮಾಡಿದಂತ ಸಂದರ್ಭದಲ್ಲಿ ಪೊಲೀಸರು ರೌಡಿ ಪಟ್ಟಿಗಳನ್ನ ತೆರೀತಾರೆ. ಮತ್ತೆ ಅವರ ಹಿಸ್ಟ್ರಿ, ಹಿಂದಿನ ಇತಿಹಾಸದಲ್ಲಿ ಸಾಕಷ್ಟು ಪ್ರಕರಣಗಳಲ್ಲಿ ಭಾಗಿಯಾಗಿದ್ರೆ ಅಂತ ಆರೋಪಿಗಳ ವಿರುದ್ಧ, ಅಂತ ವ್ಯಕ್ತಿಗಳ ವಿರುದ್ಧ ಕೊಲೆ ಮಾಡಿದಂಥ ವ್ಯಕ್ತಿಗಳು, ಗಲಾಟೆ ಮಾಡಿದವರು, ಕಿಡ್ನಾಪ್ ಮಾಡಿದವರು, ಈ ರೀತಿಯಾದ ಪ್ರಕರಣಗಳಿದ್ದವರು ವಿರುದ್ಧ ರೌಡಿ ಪಟ್ಟಿಯನ್ನ ತೆರೀತಾರೆ. ಅದೇ ರೀತಿಯಾಗಿ ಇವ್ರ ವಿರುದ್ಧ ಅಂದ್ರೆ ಸಂಪೂರ್ಣವಾದಂಥ ಗ್ಯಾಂಗ್ ಏನು 17 ಜನದಿದೆ, ಇವ್ರ ವಿರುದ್ಧನೂ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ರೌಡಿ ಪಟ್ಟಿಯನ್ನ ತೆರೆಯಬಹುದು. ಅದು ಈಗಲೇ ತೆಗಿಬೇಕಂತ ಏನಿಲ್ಲ, ಅದರ ಇನ್ವೆಸ್ಟಿಗೇಷನ್ ಮುಗಿದ ನಂತರವೂ ಸಹಿತ ಇವ್ರ ವಿರುದ್ಧ ರೌಡಿ ಶೀಟ್ ಅನ್ನ ಓಪನ್ ಮಾಡ್ಬೋದು. ಇದು ಒಂದ್ ಕಡೆ ಆದ್ರೆ, ಮತ್ತೆ ಇನ್ನೊಂದ್ ಕಡೆ ಈ ವಿಡಿಯೋ ಮಾಡ್ಲಿಕ್ಕೆ ಮುಂದಾಗಿದ್ದಂಥದ್ದು ಸದ್ಯಕ್ಕೆ ಗೊತ್ತಾಗಿದೆ. ಏನಂತ ಅಂದ್ರೆ ವಿನಯ್ ಅನ್ನೋ ಒಬ್ಬ ಆರೋಪಿತ ಏನಿದ್ದಾನೆ ಅವನನ್ನ ಇಟ್ಕೊಂಡು ಪೊಲೀಸರು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಆತ ಈ ದರ್ಶನ್ ಅವರ ಪತ್ನಿಯ ಅಂದ್ರೆ ದರ್ಶನ್ ಅವರ ಗೆಳತಿ ಪವಿತ್ರ ಅವರ ವಿರುದ್ಧ ಕೆಟ್ಟದಾಗಿ ಏನ್ ಮಾತಾಡಿರ್ತಾನೆ, ಮಾತಾಡಿ ಮೆಸೇಜ್ ಮಾಡೋಂಥದ್ದು, ಆ ಫೋಟೋಸ್ಗಳನ್ನ ಕಳಿಸುವಂಥದ್ದು ಎಲ್ಲ ಮಾಡಿದ ನಂತರವಾಗಿ ಅವನನ್ನ ಹಿಡ್ಕೊಂಡ್ಬಂದು ಕಿಡ್ನಾಪ್ ಮಾಡ್ಕೊಂಡ್ಬಂದು ಹೊಡೆದು ಎಲ್ಲ ಆದ್ಮೇಲೆ ಇವರೊಂದು ವಿಡಿಯೋ ಮಾಡ್ಬೇಕಂತ ಪ್ಲಾನ್ ಮಾಡಿರ್ತಾರೆ. ತಪ್ಪಾಗಿದೆ ರೇಣುಕಾಸ್ವಾಮಿ ಆತನೇ ಸ್ವಂತವಾಗಿ ನನ್ನ
ಎಸ್, ಒಂದು ನಿಮಿಷ, ಒಂದು ನಿಮಿಷ, ನೀವು ಹಾಗೆ ನೀವು ಸಂಪರ್ಕದಲ್ಲಿ ಪ್ರಜ್ವಲ್, ಇನ್ನಷ್ಟು ನಿಮ್ಮಿಂದ ನಾನು ಮಾಹಿತಿಯನ್ನು ಪಡಿತೀನಿ, ಸಾಕಷ್ಟು ಸಂಗತಿಗಳನ್ನು ಮಾತಾಡಬೇಕು. ಅದಕ್ಕಿಂತ ಮೊದಲು ಇನ್ನೊಂದಿಷ್ಟು ಬ್ರೇಕಿಂಗ್ ವಿವರಗಳನ್ನು ನೋಡೋಣ.